Praise the Lord. ಕರ್ತನಾದ ಯೇಸು ನಾಮದಲ್ಲಿ ಪುನರಾವರ್ತಿ ನಿಮ್ಮೆಲ್ಲರನ್ನ ದೇವರ ವಾಕ್ಯ ಧ್ಯಾನಕ್ಕೋಸ್ಕರ ಸ್ವಾಗತವನ್ನು ಮಾಡುವಂಥವರಾಗಿದ್ದೇವೆ. ಪ್ರಿಯ ಸಹೋದರ ಸಹೋದರಿಯರೇ, ನಾವು ಕಳೆದ ವಿಡಿಯೋದಲ್ಲಿ ಯಾವ ರೀತಿಯಾಗಿ ದೇವರೊಂದಿಗೆ ಸಮಯವನ್ನು ಕಳೆಯುವಂಥದ್ದು ಎಂಬುದರ ಕುರಿತು ನಾವು ಮೊದಲನೇ ಭಾಗವನ್ನು ಯೂಟ್ಯೂಬ್ನಲ್ಲಿ ಅಪ್ಲೋಡ್ ಮಾಡಿದ್ವಿ. ಅದರ ಮುಂದುವರೆದ ಸಂದೇಶವನ್ನು ಈಗ ನಾವು ಮುಂದುವರಿಸಲು ಬಯಸುವಂಥವರಾಗಿದ್ದೇವೆ. ನಮ್ಮ ಚಾನಲ್ನ ಇನ್ನು ಯಾರ್ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ತಾ ಇದ್ದೀವಿ. ಯಾಕಂತ ಹೇಳಿದ್ರೆ ಬರುವಂಥ ಸಂದೇಶಗಳ ಅಪ್ಡೇಟ್ಗಳು ನಿಮಗೆ ಸಿಗುವಂಥದ್ದಾಗಿದೆ. ಅದು ಮಾತ್ರವಲ್ಲದೆ ಈ ಹಿಂದೆ ಹೇಳಿದಂಥ ಎಲ್ಲ ಸಂದೇಶಗಳು ನಾವು ಅದನ್ನು ಕಾಪಿ ಮಾಡಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕಾಪಿ ಮಾಡ್ತೀವಿ, ಲಿಂಕ್ಗಳನ್ನು ಕಾಪಿ ಮಾಡಿರ್ತೀವಿ. ಯಾವ ರೀತಿಯಾಗಿ ನಾವು ಆತ್ಮಿಕವಾಗಿ ಅಭಿವೃದ್ಧಿ ಹೊಂದುವಂಥದ್ದು, ಆತ್ಮಿಕವಾಗಿ ಯಾವ ರೀತಿಯಾಗಿ ಫಲ ಕೊಡುವಂಥದ್ದು, ಕಾಂಪ್ರಮೈಸ್ ಇಲ್ಲದಲ್ಲೇ ಯಾವ ರೀತಿ ಬದುಕುವಂಥದ್ದು, ಸ್ನೇಹಿತರನ್ನು ಕುರಿತು, ಹಣವನ್ನು ಕುರಿತು, ಸಾಲವನ್ನು ಕುರಿತು, ಈ ರೀತಿಯಾಗಿ ಅನೇಕ ಸಂದೇಶಗಳನ್ನು ಈಗಾಗಲೇ ನಾವು ಯೂಟ್ಯೂಬ್ನಲ್ಲಿ ಅಪ್ಲೋಡ್ ಮಾಡಿರ್ತೇವೆ. ನೀವು ಲಿಂಕ್ಗಳನ್ನು ಕ್ಲಿಕ್ ಮಾಡೋದ್ರ ಮುಖಾಂತರವಾಗಿ ನೇರವಾಗಿ ಸಂದೇಶಗಳನ್ನು ಕೇಳಬಹುದಾಗಿದೆ. ಇದರ ಬಗ್ಗೆ ಅನೇಕ ಸಾಕ್ಷಿಗಳನ್ನು ಸಹ ನಾವು ಕೇಳಿದ್ದೇವೆ. ಖಂಡಿತವಾಗಿ ಇದು ನಿಮಗೆ ಆತ್ಮಿಕವಾಗಿ ಉಪಯೋಗವಾಗುವಂಥದ್ದಾಗಿದೆ. ನಾವು ಸಂದೇಶವನ್ನು ಮುಂದುವರಿಸಲು ಬಯಸುವಂಥವರಾಗಿದ್ದೇವೆ. ದೇವರೊಂದಿಗೆ ಯಾವ ರೀತಿಯಾಗಿ ಸಮಯವನ್ನು ಕಳೆಯೋದು ಅಂತೇಳಿ ನಾವು ಮೊದಲನೇ ಭಾಗದಲ್ಲಿ ಹೇಳಿದ್ವಿ. ಈಗ ಅದನ್ನು ಮುಂದುವರೆದ ಭಾಗವನ್ನು ನಾವೀಗ ಮುಂದುವರಿಸಲು ಬಯಸುವಂಥವರಾಗಿದ್ದೇವೆ. ನಾವು ನೋಡ್ತೇವೆ, ದೇವರೊಂದಿಗೆ ಸಮಯವನ್ನು ಕಳೆಯೋದ್ರ ಮುಖಾಂತರವಾಗಿ ನಾವು ಏನೆಲ್ಲ ಹೊಂದ್ಕೊಳ್ಬೋದು, ಏನೆಲ್ಲ ಅದು ನಮಗೆ ಸಿಕ್ಕುತ್ತೆ ಅಂತೇಳಿ ನಾನು ಎರಡು ಪಾಯಿಂಟನ್ನು ನಾವು ನಿಮಗೆ ಹಂಚಿಕೊಂಡಿದ್ವಿ. ಮೂರದಾಗಿ ನೋಡಬೇಕಾದ್ರೆ ಆತ್ಮಿಕವಾದ ಆಹಾರವನ್ನು ಪಡೆಯುವಂಥದ್ದು ಅಂತೇಳಿದ್ರೆ ಸ್ಪಿರಿಚುವಲ್ ಫುಡ್ಡು ನಿಮಗೆ ಸಿಗುವಂಥದ್ದಾಗಿದೆ. ಯಾವ ರೀತಿಯಾಗಿ ನೀವು ದೈನಂದಿನ ಆಹಾರವನ್ನು ಯಾವ ರೀತಿಯಾಗಿ ಸೇವಿಸ್ತೀರೋ, ಏನೋ ಬೆಳಗ್ಗೆ ಬ್ರೇಕ್ಫಾಸ್ಟು, ಮಧ್ಯಾಹ್ನ ಲಂಚು, ನೈಟ್ ಡಿನ್ನರೆಲ್ಲ ನೀವು ತಗೊಳ್ತೀರಲ್ಲ, ಅದೇ ಪ್ರಕಾರವಾಗಿ ನಿಮ್ಮ ಆತ್ಮಕ್ಕೆ ಬೇಕಾದಂಥ ಮನ್ನವನ್ನು, ಆಹಾರವನ್ನು ದೇವರು ದಯಪಾಲಿಸುವಂಥವರಾಗಿದ್ದಾರೆ. ಆತ್ಮಿಕ ಆಹಾರವನ್ನು ಪಡೆಯಬಹುದು. ಯಾವಾಗ ಅಂತ ನೋಡಬೇಕಾದ್ರೆ ನೀವು ದೇವರೊಂದಿಗೆ ಸಮಯವನ್ನು ಕಳೆಯುವಾಗ ನಿಮಗೆ ದೇವರು ತನ್ನ ಮಾತುಗಳನ್ನು ನಿಮಗೆ ತಿಳಿಯಪಡಿಸ್ತಾರೆ. ಅದು ನಿಮ್ಮ ಆತ್ಮಕ್ಕೆ ಹರ್ಷವನ್ನು ಉಂಟು ಮಾಡುವಂಥದ್ದಾಗಿದೆ. Book of Jeremiah chapter 15 verse 16 ಹೇಳುವಂಥದ್ದಾಗಿದೆ. Book of Jeremiah chapter 15 verse 16. ನನಗೆ ದೊರೆತ ನಿನ್ನ ಮಾತುಗಳನ್ನು ಆಹಾರ ಮಾಡಿಕೊಂಡೆನು, ನಿನ್ನ ನುಡಿಗಳು ನನಗೆ ಹರ್ಷ. ಬುಕ್ ಆಫ್ ಜೆರಮಾಯ, ಯೆರೆಮೀಯ ಪ್ರವಾದನೆ ಗ್ರಂಥ 15ನೇ ಅಧ್ಯಾಯ, ಚಾಪ್ಟರ್ 15 ವರ್ಸ್ 16. ನನಗೆ ದೊರೆತ ನಿನ್ನ ಮಾತುಗಳನ್ನು ಆಹಾರ ಮಾಡಿಕೊಂಡೆನು, ನಿನ್ನ ನುಡಿಗಳು ನನಗೆ ಹರ್ಷವೂ ಹೃದಯಾನಂದವೂ ಆದವು. ನೋಡಿದ್ರ, ದೇವರ ಸನ್ನಿಧಿನಲ್ಲಿ ದೇವರೊಂದಿಗೆ ಸಮಯವನ್ನು ಕಳೆಯುವಾಗ ನಿಮಗೆ ದೇವರು ತನ್ನ ಮಾತುಗಳನ್ನು ಕೊಡ್ತಾರೆ. ನಿಮಗೆ ದೇವರ ಆತ್ಮಿಕವಾದ ಆಹಾರ ನಿಮಗೆ ಸಿಗುವಂಥದ್ದಾಗಿದೆ. ಸೊ ದೇವರ ವಾಕ್ಯಗಳು ನಿಮ್ಮೊಂದಿಗೆ ಮಾತನಾಡುವಾಗ ಏನಾಗುತ್ತೆ ಅಂತ ಹೇಳಿದ್ರೆ, ಅದು ನಿಮ್ಮ ಆತ್ಮಕ್ಕೆ ಬಲವನ್ನು ಕೊಡುವಂಥದ್ದಾಗಿದೆ. No matter whatever your situation, ಯಾವ ಸನ್ನಿವೇಶಗಳು ಬೇಕಾದ್ರೂ ಆಗಿರ್ಬೋದು, ಆದರೆ ದೇವರಿಗೆ ನಿಮ್ಮ ಸನ್ನಿವೇಶಗಳಿಗೆ ಏನು ಮಾಡಬೇಕಾಗಿದೆ ಅಂತೇಳಿ ಉತ್ತರ ಕೊಡುವಂಥ ಸಾಮರ್ಥ್ಯ ದೇವರಲ್ಲಿ ಖಂಡಿತವಾಗಿ ಇರುವಂಥದ್ದಾಗಿದೆ. ಅದನ್ನು ಪಡೆದುಕೊಳ್ಳೋದು ನಿಮ್ಮ ಕೈಯಲ್ಲೇ ಇರುವಂಥದ್ದಾಗಿದೆ, ನೀವೇ ಮಾಡಬೇಕಾಗಿರುವಂಥದ್ದು. ಜನಗಳೇನು ಮಾಡ್ತಾರೆ ಅಂತ ಹೇಳಿದ್ರೆ, ಈಗ ಆ ರೀತಿಯಾಗಿ ದೇವರ ಸನ್ನಿಧಿಯಲ್ಲಿ ದೇವರಿಂದ ಬರುವಂಥ ಮಾತುಗಳನ್ನು ತೆಗೆದುಕೊಳ್ಳೋದನ್ನು ಬಿಟ್ಟು ಬೇರೆ ಬೇರೆ ವ್ಯಕ್ತಿಗಳನ್ನು ಅರಸಿ, ನನಗೆ ಇನ್ಸ್ಟೆಂಟಾಗಿ ಬೇಕು, ಇನ್ಸ್ಟೆಂಟಾಗಿ ಹೇಳಬೇಕು ಅಂತೇಳಿ ಬೇರೆ ಬೇರೆ ಸ್ಥಳಗಳಿಗೆ ಬೇರೆ ಬೇರೆ ವ್ಯಕ್ತಿಗಳನ್ನು ಮೀಟ್ ಮಾಡೋದಕ್ಕೆ ಹೋಗ್ತಾರೆ. ನೋಡಿ, ದೇವರು ನಿಮ್ಮೊಂದಿಗೆ ಇಂಡಿವಿಜುವಲ್ ಆಗಿ ಮಾತಾಡ್ತಾರೆ. ನಾನು ಬೇರೆ ಸೇವಕರ ಹತ್ರ ಹೋಗಿ ಇಲ್ಲ ಪ್ರವಾದಿಗಳ ಹತ್ರ ಹೋಗಿ ನಿಮ್ಮ ಆಲೋಚನೆಗಳನ್ನ ಕೇಳಬಾರ್ದು ಅಂತ ನಾನು ಹೇಳ್ತಿಲ್ಲ. ಆದರೆ ದೇವರು ನಿಮ್ಮೊಂದಿಗೆ ಯಾಕೆ ನೀವು ಡಿವಿಯೇಷನ್ ತೊಗೊಂಡು ಹೋಗ್ತೀರಾ? ನೇರವಾಗಿ ಹೋಗ್ಬೋದಲ್ಲ. ನೇರವಾಗಿ ದೇವರು ನಿಮ್ಮೊಂದಿಗೆ ಮಾತನಾಡಬೇಕಾದ್ರೆ ಅದು ನಿಮಗೆ ಪಕ್ಕ ಕನ್ಫರ್ಮೇಷನ್ ಇರುವಂಥದ್ದಾಗಿದೆ. ಯಾಕಂತ ಹೇಳಿದ್ರೆ ನೇರವಾಗಿ ನಿಮ್ಮ ದೇವ್ರ ವಾಕ್ಯ ನಿಮಗೆ ಮಾತನಾಡುತ್ತಲ್ಲ, ಸೊ ಅದು ಬಹಳ ಸುಲಭ ಅಲ್ಲ, ಅದೇ ಬಹಳ ಕ್ಲಿಯರ್ ಆಗಿರುತ್ತಲ್ಲ. ಯಾಕೆ ನೀವು ಡಿವಿಯೇಷನ್ ತಗೊಂಡು ಮೂರನೇ ವ್ಯಕ್ತಿಯ ಮುಖಾಂತರವಾಗಿ ನೀವು ಯಾಕೆ ತಿಳ್ಕೊಳ್ಳೋದಕ್ಕೆ ಹೋಗ್ತೀರಾ? ನೀವು ಮತ್ತು ದೇವರು ನಿಮ್ಮೊಂದಿಗೆ ನಿಮಗೆ ತಿಳಿಸ್ತಾರಲ್ಲ, ನೀವೇ ಮಾತಾಡ್ಬೋದು, ನೀವೇ ನಿಮ್ಮೊಂದಿಗೆ ದೇವರ ವಾಕ್ಯ ಮಾತಾಡುತ್ತಲ್ಲ. ಅದನ್ನು ಬಿಟ್ಟು ನೀವು ಯಾಕೆ ನನಗೆ ದೇವರು ಅವ್ರ ಮುಖಾಂತರ ಮಾತನಾಡಲಿ, ಇವ್ರ ಮುಖಾಂತರ ಮಾತನಾಡಲಿ ಅಂತೇಳಿ ಯಾಕೆ ನೀವು ಬೇರೆ ಬೇರೆ ಸ್ಥಳಕ್ಕೆ ಹೋಗುವಂಥದ್ದು? ನೋಡಿ, ನಾನು ಹೋಗೋದಕ್ಕೆ ತಪ್ಪು ಅಂತ ಹೇಳ್ತಿಲ್ಲ, ಆದರೆ ದೇವ್ರು ನಿಮ್ಮೊಂದಿಗೆ ಮಾತನಾಡಬೇಕಾದ್ರೆ ಯಾಕೆ ಆ ರೀತಿಯಾಗಿ ಅಭ್ಯಾಸ ಮಾಡ್ಕೊಳ್ತೀರಾ ಅಂತ ಹೇಳ್ಬಿಟ್ಟು ನಾನು ನಿಮ್ಗೆ ಹೇಳ್ತಾ ಇರುವಂಥದ್ದು. ನೋಡಿ, ದೇವರು ಪ್ರವಾದಿಗಳ ಮುಖಾಂತರವಾಗಿ ಮಾತಾಡ್ತಾರೆ, ನಾನು ಇಲ್ಲ ಅಂತ ಹೇಳಲ್ಲ. ದೇವ ಸೇವಕರ ಮುಖಾಂತರ ಖಂಡಿತವಾಗಿ ಮಾತನಾಡ್ತಾರೆ. ಆದರೆ ನೀವು ದೇವ್ರನ್ನ ಬಿಟ್ಟು ದೇವರ ಸೇವಕರನ್ನ ಹೋಗುವಂಥದ್ದು ಎಷ್ಟು ಸರಿ ಅಂತೇಳಿ ನಿಮ್ಮನ್ನು ನೀವು ಆಲೋಚನೆ ಮಾಡಿ ನೋಡ್ರಿ, ಪ್ರಶ್ನೆ ಮಾಡ್ಕೊಂಡು ನೋಡ್ರಿ. ಆತ್ಮಿಕ ಆಹಾರವನ್ನು ನೀವು ಪಡ್ಕೊಳ್ಬೋದು. ದೇವರ ಮಾತುಗಳು ನಿಮಗೆ, ದೇವರು ತನ್ನ ಮಾತುಗಳನ್ನು ನಿಮಗೆ ಪ್ರಕಟಪಡಿಸುವಂಥವರಾಗಿದ್ದಾರೆ. ನೆಕ್ಸ್ಟ್ ನೋಡಬೇಕಾದ್ರೆ ನಾವು ಹೊಸ ಬಲವನ್ನು ಹೊಂದಬಹುದು, ಹೊಸ ಬಲವನ್ನು ಹೊಂದಬಹುದು. ನೋಡ್ರಿ, ಡೈಲಿ ನೀವು ಯಾವ ರೀತಿಯಾಗಿ ನೀವು ಕೆಲಸ ಒಂದು ಪ್ರತಿಯೊಂದು ಕೆಲಸ ಮಾಡೋದಕ್ಕೆ ಯಾವ ರೀತಿಯಾಗಿ ನಿಮಗೆ ನಿಮ್ಮ ದೇಹಕ್ಕೆ ಬಲ ಬೇಕಾಗಿದೆಯೋ ಅದೇ ಪ್ರಕಾರವಾಗಿ ನೀವು ಆತ್ಮಿಕವಾಗಿ ಜೀವಿಸಬೇಕು ಅಂತ ಹೇಳಿದ್ರೆ ನಿಮ್ಮ ಆತ್ಮದಲ್ಲಿ ಬಲ ಬೇಕು, ನೀವು ಆತ್ಮಿಕವಾಗಿ ಬಲಿಷ್ಠರಾಗಬೇಕು. ಆ ರೀತಿ ಇದ್ದರೆ ಮಾತ್ರ ನಿಮಗೆ ನೀವು ಆತ್ಮಿಕವಾಗಿ ಜೀವಿಸೋದಕ್ಕೆ ಸಾಧ್ಯ. ದೇವರ ವಾಕ್ಯ ಹೇಳುವಂಥದ್ದಾಗಿದೆ. ಯೆಶಾಯ ಗ್ರಂಥ 40ನೇ ಅಧ್ಯಾಯ 31ನೇ ವಾಕ್ಯದಲ್ಲಿ, ಕರ್ತ ನಿರೀಕ್ಷಿಸುವವರು ಹೊಸ ಬಲವನ್ನು ಹೊಂದುವರು, ಓಡಿ ದಣಿಯರು, ನಡೆದು ಬಳಲರು ಅಂತೇಳಿ ದೇವರ ವಾಕ್ಯದಲ್ಲಿ ಬರೆದಿರೋದನ್ನು ನೋಡ್ತೇವೆ. ಅಂದರೆ ನೀವು ಆತ್ಮಿಕವಾಗಿ ಬಲಿಷ್ಠರಾಗಬೇಕು, ಆತ್ಮಿಕವಾಗಿ ಬಲವುಳ್ಳವರಾಗಬೇಕು ಅಂತ ಹೇಳಿದ್ರೆ, ಹೊಸ ಬಲವನ್ನು ಹೊಂದ್ಕೊಳ್ಬೇಕು ಅಂತ ಹೇಳಿದ್ರೆ, ದೇವರೊಂದಿಗೆ ಸಮಯವನ್ನು ಕಳೆದ್ರೆ ಮಾತ್ರನೇ ನಿಮಗೆ ಆ ಬಲ ಸಿಗುವಂಥದ್ದಾಗಿದೆ. ನೋಡ್ರಿ, ನಿಮಗೆ ಯಾವುದೇ ಕಾರಣಕ್ಕೂ ಇದು ಶಾರ್ಟ್ ಕಟ್ ಇಲ್ಲ ಯಾವುದುವೇ. ದೇವರೊಂದಿಗೆ ಸಮಯ ಕಳೆದ್ರೆ ಮಾತ್ರನೇ ನಿಮಗೆ ಈ ಸಂಗತಿಗಳೆಲ್ಲ ಸಿಗುವಂಥದ್ದು. ಅದಕ್ಕೋಸ್ಕರನೇ you must spend the time. ನೀವು ಖಂಡಿತವಾಗಿ ನೀವು ಸಮಯವನ್ನು ಕಳೀಲೇಬೇಕು. ಕಳೆದ್ರೆ ಮಾತ್ರನೇ ನಿಮಗೆ ಬಲ ಸಿಗುವಂಥದ್ದು. ಇಲ್ಲ ಅಂತ ಹೇಳಿದ್ರೆ ಇಲ್ಲ. ಯಾಕಂತ ಹೇಳಿದ್ರೆ ಇದು ದುಡ್ಡು ಕೊಟ್ಟು ಸಂಪಾದನೆ ಮಾಡ್ಕೊಳಕ್ಕಾಗಲ್ಲ ನೀವು, ಇಲ್ಲ ಬೇರೆ ಏನೋ ಕೊಟ್ಟು ಸಂಪಾದನೆ ಮಾಡ್ಕೊಳಕ್ಕಾಗಲ್ಲ. ನೀವು ಸಮಯ ಕಳೆದ್ರೆ ಮಾತ್ರನೇ ನಿಮಗೆ ಅದು ದೊರೆಯುವಂಥದ್ದಾಗಿದೆ. ಅದಕ್ಕೆ ಹೇಳೋದು, ದೇವರ ರಾಜ್ಯದಲ್ಲಿ ಯಾವುದೂ ಸಹ ಶಾರ್ಟ್ ಕಟ್ ಇಲ್ಲ, ಲಿಫ್ಟ್ ಇಲ್ಲ. ನೀವು ಸ್ಟೇರ್ ಕೇಸಲ್ಲೇ ಹೋಗಬೇಕು. ಒಂದೊಂದೇ ಮೆಟ್ಲು ಹತ್ಕೊಳ್ತಾ ಹೋದರೆ ಮಾತ್ರನೇ ಹೋಗೋಕ್ಕಾಗತ್ತೆ. ದಿಢೀರಂತೇಳಿ ಮೇಲ್ಗಡೆ ಹೋಗೋದಕ್ಕಾಗೋದಿಲ್ಲ. ಇದು ನಾವು ಚೆನ್ನಾಗಿ ಅರ್ಥ ಮಾಡ್ಕೊಳ್ಬೇಕು. ನೆಕ್ಸ್ಟ್ ನಾವು ನೋಡಬೇಕಾದ್ರೆ ಆತ್ಮಿಕವಾಗಿ ಬೆಳೆಯುವಂಥದ್ದು. ನೀವು ಆತ್ಮಿಕವಾಗಿ ಸ್ಪಿರಿಚುವಲ್ ಗ್ರೋತ್ ಆಗಬೇಕು ಅಂತ ಹೇಳಿದ್ರೆ ನೀವು ಸಮಯವನ್ನು ಕಳಿಬೇಕು, ಸಮಯವನ್ನು ಕಳಿಬೇಕು. 2 Peter chapter 3 verse 18 ಈ ರೀತಿಯಾಗಿ ಹೇಳುವಂಥದ್ದಾಗಿದೆ, ನೀವು ಕೃಪೆಯಲ್ಲಿಯೂ ಕ್ರಿಸ್ತನ ವಿಷಯವಾದ ಜ್ಞಾನದಲ್ಲಿಯೂ ಅಭಿವೃದ್ಧಿಯನ್ನು ಹೊಂದುತ್ತಾ ಇರ್ರಿ. ಸೊ ಆತ್ಮಿಕವಾಗಿ ಬೆಳೆಯೋದನ್ನು, ಆತ್ಮಿಕವಾಗಿ ನೀವು ಬೆಳಿಬೇಕು ಅಂತ ಹೇಳಿದ್ರೆ ನೀವು ದೇವರ ಸನ್ನಿಧಿಯಲ್ಲಿ ಸಮಯವನ್ನು ಕಳಿಬೇಕು, ದೇವರೊಂದಿಗೆ ಸಮಯವನ್ನು ಕಳೀಲೇಬೇಕು. ಕಳೆದ್ರೆ ಮಾತ್ರ ನೀವು ಸ್ಪಿರಿಚುವಲ್ ಆಗಿ ಬೆಳೆಯೋದಕ್ಕೆ ಸಾಧ್ಯ. ನಾವು ಸ್ಪಷ್ಟವಾಗಿ ನೋಡ್ತೇವೆ, ಕ್ರಿಸ್ತನ ವಿಷಯವಾದ ಜ್ಞಾನದಲ್ಲಿಯೂ, ಅಂದರೆ ಯೇಸುವಿನ ಬಗ್ಗೆ ನೀವು ಅರಿತುಕೊಳ್ತೀರಾ, ಇನ್ನು ಹೆಚ್ಚಾಗಿ ಅರಿತುಕೊಳ್ತಾ ಹೋಗ್ತೀರಾ. ನೋಡ್ರಿ, ಯಾವ ರೀತಿಯಾಗಿ ಒಂದು ಸಣ್ಣ ಮಕ್ಕಳು LKG level ಸ್ಟ್ಯಾಂಡರ್ಡೇ ಬೇರೆ ಇರುತ್ತೆ, ಪ್ರೈಮರಿ ಸ್ಕೂಲ್ ಸ್ಟ್ಯಾಂಡರ್ಡೇ ಬೇರೆ ಇರುತ್ತೆ, ಹೈಸ್ಕೂಲ್ ಸ್ಟ್ಯಾಂಡರ್ಡೇ ಬೇರೆ ಇರುತ್ತೆ, ಕಾಲೇಜ್ ಸ್ಟ್ಯಾಂಡರ್ಡೇ ಬೇರೆ ಇರುತ್ತೆ, PhD ಲೆವೆಲ್ಲೇ ಬೇರೆ ಇರುತ್ತೆ. ಅದೇ ಪ್ರಕಾರವಾಗಿ ನೀವು ಆತ್ಮಿಕವಾಗಿ ಬೆಳಿಬೇಕು ಅಂತಿತ್ತು ಅಂತ ಹೇಳಿದ್ರೆ ನೀವು ದೇವರೊಂದಿಗೆ ಸಮಯವನ್ನು ಕಳಿಬೇಕು. ಇನ್ನೂ ಹೆಚ್ಚು ಹೆಚ್ಚು ಕಳೀತಾ ಹೋದಷ್ಟು ನೀವೇನಾಗ್ತೀರಾ? ಯೇಸು ಸ್ವಾಮಿ ವಿಷಯದಲ್ಲಿ ನೀವು ಜ್ಞಾನವನ್ನು ಹೊಂದ್ತೀರಾ. ಅದು ಮಾತ್ರವಲ್ಲ, ನೀವು ಅಭಿವೃದ್ಧಿಯನ್ನು ಹೊಂದುತ್ತಾ ಇರ್ತೀರಾ. ಕ್ರಿಸ್ತನ ವಿಷಯವಾದ ಅಭಿವೃದ್ಧಿಯನ್ನು ಕುರಿತು ನಾನಿಲ್ಲಿ ಮಾತನಾಡ್ತಾ ಇದ್ದೇನೆ. ಹಾಗಾಗಿ you will grow more spiritually, ಆತ್ಮಿಕವಾಗಿ ನೀವು ಬೆಳೆಯೋದಕ್ಕೆ ಸಾಧ್ಯ. ಅದಕ್ಕೆ ಪೌಲ ಯೇಸುಸ್ವಾಮಿ ಬಗ್ಗೆ ಚೆನ್ನಾಗಿ ಅರ್ಥಕೊಂಡಿದ್ದ. ಅದಕ್ಕೋಸ್ಕರನೇ ಕ್ರಿಸ್ತನ ನಿಮಿತ್ತ ಬೇರೆ ಎಲ್ಲ ವಿಷಯಗಳೇನಾಗಿದೆ, ಇದು ನನಗೆ ಕಸವಾಗಿ ಕಾಣ್ತೇನೆ, ಕಸದ ರೀತಿಯಲ್ಲಿರುವಂಥದ್ದಾಗಿದೆ ಅಂತೇಳಿ ಹೇಳೋದನ್ನು ನೋಡುತ್ತೇವೆ.
ಸೊ ಕ್ರಿಸ್ತನ ನಿಮಿತ್ತ ಅಂತ ಹೇಳಬೇಕಾದ್ರೆ ಕ್ರಿಸ್ತನನ್ನು ಬಿಟ್ಟು ಬೇರೆ ಯಾವುದೇ ವಿಷಯಗಳಿತ್ತು ಅಂತ ಹೇಳಿದ್ರೂ ಕ್ರಿಸ್ತನಿಗೆ ಯಾವುದೇ ಕಾರಣಕ್ಕೂ ಅದು ಸಮ ಆಗೋದಿಲ್ಲ. ಯಾವುದೇ ವಿಷಯಗಳಾದರೂ ಸರಿ, ಎಷ್ಟೇ ಐಶ್ವರ್ಯ ಇದ್ದರೂ ಸರಿ, ಎಷ್ಟೇ ಆಸ್ತಿ ಪಾಸ್ತಿಗಳಿದ್ರೂ ಸರಿ, ಎಷ್ಟೇ ಉನ್ನತವಾದ ಪದವಿಗಳಿದ್ರೂ ಸರಿ, ಎಷ್ಟೇ ಓದಿದ್ರೂ ಸರಿ, ಹೈ ಕ್ವಾಲಿಫೈಡ್ ಇದ್ದರೂ ಸರಿ, ಪ್ರೊಫೆಷನಲ್ಲಿ ಯಾವುದೇ ಪ್ರೊಫೆಷನ್ಗಳಿದ್ರೂ ಸರಿ, ಏನೇ ಆಗಿದ್ರೂ ಸರಿ, ಅದು ಯೇಸು ಸ್ವಾಮಿಗೆ ಈಕ್ವಲ್ ಆಗೋದಕ್ಕೆ ಸಾಧ್ಯ ಇಲ್ಲ, ಸಾಧ್ಯ ಇಲ್ಲ. ಸೊ ಅದಕ್ಕೋಸ್ಕರನೇ ನೀವು ದೇವರ ವಿಷಯದಲ್ಲಿ ಜ್ಞಾನ ಬೆಳಿಬೇಕು, ಜ್ಞಾನ ಬರಬೇಕು, ನಿಮಗೆ ಅಭಿವೃದ್ಧಿ ಆಗಬೇಕು ಅಂತ ಹೇಳಿದ್ರೆ ದೇವರೊಂದಿಗೆ ಸಮಯ ಕಳೆದ್ರೆ ಮಾತ್ರನೇ ಅದು ನಿಮಗೆ ಸಿಗುವಂಥದ್ದು. ಅದಕ್ಕೋಸ್ಕರನೇ you must spend time. ಅದಕ್ಕೋಸ್ಕರನೇ ಸಮಯ ಕೊಡಲೇಬೇಕು. ಸಮಯವನ್ನು ನೀವೆಷ್ಟು ಕೊಡ್ತೀರೋ ಖಂಡಿತವಾಗಿ ನೀವು ಅಷ್ಟೇ ಆತ್ಮಿಕವಾಗಿ ಅಭಿವೃದ್ಧಿ ಹೊಂದೋದಕ್ಕೆ ಸಾಧ್ಯ. ನೀವು ಅಬ್ರಹಾಮನ ವಿಷಯ ತೆಗೆದುಕೊಳ್ಳ್ರಿ, ಯಾವ ರೀತಿಯಾಗಿ ಆತನು ಏನು ಜೆನೆಸಿಸ್ ಚಾಪ್ಟರ್ 19 ವರ್ಸ್ 27 ಬೆಳಗ್ಗೆ ಅಂತ ಇದೆ, ಅಬ್ರಹಾಮನು ಬೆಳಗ್ಗೆ ಎದ್ದು ತನ್ನ ಕರ್ತನ ಸನ್ನಿಧಿಯಲ್ಲಿ ನಿಂತಿದ್ದ ಅಂತೇಳಿ ನಾವು ನೋಡ್ತೇವೆ. ಅದೇ ಪ್ರಕಾರವಾಗಿ ನಾವು ನೋಡ್ತೇವೆ ದಾನಿಯೇಲ book of Daniel chapter 6 verse 10 ನೋಡಬೇಕಾದ್ರೆ ದಾನಿಯೇಲ ಯಥಾ ಪ್ರಕಾರ ದಿನಕ್ಕೆ ದಿನಕ್ಕೆ ಮೂರಾವರ್ತಿ ಮೊಣಕಾಲೂರಿ ಪ್ರಾರ್ಥನೆ ಮಾಡೋದಕ್ಕೆ, ಅಂದರೆ ನಿಯಮಿತ ಅಂತ ಹೇಳಿದ್ರೆ ರೆಗ್ಯುಲರ್ ಆಗಿ ಆತನು ದೇವರೊಂದಿಗೆ ಸಮಯ ಕಳೆಯೋದನ್ನು ನೋಡುತ್ತೇವೆ. ಯಾವ ಸನ್ನಿವೇಶಗಳಿದ್ರೂ ಸರಿ ದಾನಿಯೇಲನನ್ನು ಆ ಸನ್ನಿವೇಶಗಳು ವಿಚಲಿತಗೊಳಿಸಲಿಲ್ಲ, ಯಾವುದೇ ಕಾರಣಕ್ಕೂ ಶೇಕ್ ಮಾಡಲಿಲ್ಲ, ಯಾವುದೇ ಕಾರಣಕ್ಕೂ ಆತನ ಸ್ಥಿತಿ ಏನಿದೆ, ಆತನು ಯಾವ ರೀತಿಯಾಗಿ ಫರ್ಮ್ ಆಗಿದ್ದ ಅದು ಬದಲಾಗಲಿಲ್ಲ. ಅದಕ್ಕೋಸ್ಕರನೇ ಅವರ ಹೆಸರುಗಳು ಬೈಬಲಲ್ಲಿ ಬರೆದಿರುವಂಥದ್ದು. ಅದಕ್ಕೆ ಹೇಳುವಂಥದ್ದು, ನೀವು ವಾಕ್ಯಗಳು ಓದಬೇಕಾದ್ರೆ ನೋಡ್ರಿ, ವಾಕ್ಯಗಳು ಓದಬೇಕಾದ್ರೆ ನೀವು ಯಾವ ರೀತಿ ಓದಬೇಕು ಅಂತ ಹೇಳಿದ್ರೆ ದೇವರೊಂದಿಗೆ ಸಮಯ ಕಳೆಯುವ ವಾಕ್ಯವನ್ನು ಉಪಯೋಗಿಸ್ಕೊಳ್ಳುವಂಥ ವಿಧಾನವನ್ನು ನಾವು ನಿಮಗೆ ತಿಳಿಸಲು ಬಯಸುವಂಥವರಾಗಿದ್ದೇವೆ. ಮೊದಲು ನೋಡಬೇಕಾದ್ರೆ ಓದಬೇಕು. ಕೆಲವರು ಬೈಬಲ್ ಓದೋದಿಲ್ಲ. ಬೈಬಲ್ನ ಪ್ರತಿ ದಿವಸ ನೀವು ಓದಲೇಬೇಕು. ನೀವು ಓದಲಿಲ್ಲ ಅಂತ ಹೇಳಿದ್ರೆ ಹೆಂಗೆ ಗೊತ್ತಾಗುತ್ತೆ ನೋಡ್ರಿ. ನೆಹಮಯ ಪುಸ್ತಕದಲ್ಲಿ ನೋಡಬೇಕಾದ್ರೆ, ಬುಕ್ ಆಫ್ ನೆಹಮಿಯ ಪುಸ್ತಕ ನೋಡಬೇಕಾದ್ರೆ 8ನೇ ಅಧ್ಯಾಯ 3ನೇ ವಾಕ್ಯವನ್ನು ನೋಡುವಾಗ ದೇವರ ವಾಕ್ಯದಲ್ಲಿ ಬರೆದಿದೆ, ಆ ಧರ್ಮಶಾಸ್ತ್ರವನ್ನು ತಂದು ಪ್ರಾತಃ ಕಾಲದಿಂದ ಮಧ್ಯಾಹ್ನದವರೆಗೂ ಓದಿದನು. ನೀರು ಬಾಗಿಲಿನ ಮುಂದಣ ಬಯಲಿನಲ್ಲಿ ಕೂಡಿ ಬಂದಿದ್ದ ಸ್ತ್ರೀ ಪುರುಷರಲ್ಲಿ ಗ್ರಹಿಸಶಕ್ತರಾದವರೆಲ್ಲರೂ ಧರ್ಮಶಾಸ್ತ್ರ ಪಾರಾಯಣವನ್ನು ಲಾಲಿಸುತ್ತಾ ಇದ್ದರು ಅಂತೇಳಿ ನಾವು ನೋಡ್ತೇವೆ. ಎಲ್ಲಿ?
ನೋಡಿದ್ರ ಅವರು ಎಷ್ಟು ದಾಹವುಳ್ಳವನಾಗಿದ್ದ ನೆಹೆಮಾಯ ಅಂತೇಳಿ ನಾವಲ್ಲಿ ನೋಡ್ತೇವೆ. ಎರಡನೇದಾಗಿ ನೋಡಬೇಕಾದ್ರೆ ಅಭ್ಯಾಸಿಸುವಂಥದ್ದು, ಅಂದರೆ ನೀವು ಪ್ರಾಕ್ಟೀಸ್ ಮಾಡಬೇಕು. ಕೀರ್ತನೆಗಳ ಪುಸ್ತಕ 119ನೇ ಅಧ್ಯಾಯ 45ನೇ ವಾಕ್ಯ ಈ ರೀತಿಯಾಗಿ ಹೇಳುವಂಥದ್ದಾಗಿದೆ. Book of Psalms chapter 119 verse 45, 119 45ನೇ ವಾಕ್ಯ. ನಾನು ನಿಯಮಗಳನ್ನು ಅಭ್ಯಾಸಿಸುವನಾದ್ದರಿಂದ ಆತಂಕವಿಲ್ಲದೆ ನಡೆಯುವೆನು ಅಂತೇಳಿ ದೇವರ ವಾಕ್ಯದಲ್ಲಿ ಬರೆದಿರೋದನ್ನು ನೋಡ್ತೇವೆ. ಸೊ ಅಭ್ಯಾಸ ಮಾಡಬೇಕು. You must practice. ಅಭ್ಯಾಸ ಮಾಡಬೇಕು. ದೇವರ ವಾಕ್ಯ ಓದೋದನ್ನು ಅಭ್ಯಾಸ ಮಾಡಬೇಕು. ಈ ವಾಕ್ಯವನ್ನು ಅಭ್ಯಾಸ ಮಾಡಬೇಕಾದ್ರೆ ನಾವು ಚೆನ್ನಾಗಿ ಅರ್ಥ ಮಾಡ್ಕೊಳ್ಬೇಕು, ಅಬ್ಸರ್ವ್ ಮಾಡಬೇಕು ಫಸ್ಟ್ ವಾಕ್ಯವನ್ನು. ಈ ವಾಕ್ಯ ಭಾಗ ಏನು ಹೇಳ್ತಾ ಇದೆ ಅಂತೇಳಿ ಅಬ್ಸರ್ವ್ ಮಾಡಬೇಕು. ಎರಡನೇದಾಗಿ ನೋಡಬೇಕಾದ್ರೆ ಇಂಟರ್ಪ್ರಿಟೇಷನ್ ಮಾಡಬೇಕು. ಈ ವಾಕ್ಯ ಭಾಗದ ಅರ್ಥ ಏನು, ಈ ವಾಕ್ಯ ಭಾಗದ ಅರ್ಥ ಏನು ಅಂತೇಳಿ ನೋಡಬೇಕು. ಮೂರನೇ ನೋಡಬೇಕಾದ್ರೆ ಅದು ಅಪ್ಲಿಕೇಶನ್ ಮಾಡಬೇಕು. ಅಂದರೆ ಈ ವಾಕ್ಯ ಭಾಗ ನನಗೇನು ಹೇಳ್ತಾ ಇದೆ, ಯಾವ ರೀತಿಗೆ ಅನ್ವಯಿಸ್ತಾ ಇದೆ ಅಂಥೇಳಿ ನೋಡಬೇಕು. ನಾಲ್ಕನಾಗ ನೋಡಬೇಕಾದ್ರೆ ನಾವು ನೋಡ್ತೇವೆ ಅದನ್ನು ದೇವರ ವಾಕ್ಯಗಳನ್ನು ನೋಡಬೇಕು, ನಾವು ನಮ್ಮ ಹೃದಯದಲ್ಲಿ ಇಟ್ಕೊಳ್ಬೇಕು, ನಮ್ಮ ಹೃದಯದಲ್ಲಿ ಇಟ್ಕೊಳ್ಬೇಕು. ನಿನ್ನ ನುಡಿಗಳನ್ನು ನನ್ನ ಹೃದಯದಲ್ಲಿ ಇಟ್ಟುಕೊಂಡಿದ್ದೇನೆ ಅಂತೇಳಿ ಕೀರ್ತನೆಗಾರ ಹೇಳೋದನ್ನು ನೋಡ್ತೇವೆ Psalms chapter 119 verse 11. ಅದು ಮಾತ್ರವಲ್ಲ, ದೇವರ ವಾಕ್ಯವನ್ನು ನಾವೇನು ಮಾಡಬೇಕಂತೆ, ಧ್ಯಾನ ಮಾಡಬೇಕು, ಮೆಡಿಟೇಟ್ ಮಾಡಬೇಕು. ನೋಡಿ, ಒಂದು ಸಂದೇಶವನ್ನು ಸಿದ್ಧಪಡಿಸಬೇಕಾದ್ರೆ ನಾವು ಆ ವಾಕ್ಯವನ್ನು ಧ್ಯಾನ ಮಾಡಬೇಕಾದ್ರೆ ದೇವರು ಅನೇಕ ಆಲೋಚನೆಗಳನ್ನು ಕೊಡುವಂಥವರಾಗಿದ್ದಾರೆ. ದೇವರ ವಾಕ್ಯ ನೀವು ಧ್ಯಾನ ಮಾಡಬೇಕು. Psalms chapter 119 verse 148 ನೋಡಬೇಕಾದ್ರೆ ಒಂದೊಂದು ಜಾವ ನಿನ್ನ ನುಡಿಯನ್ನು ಧ್ಯಾನಿಸುತ್ತೇನೆ ಅಂತೇಳಿ ಕೀರ್ತನೆಗಾರ ಹೇಳೋದನ್ನು ನಾವು ನೋಡ್ತೇವೆ. ಐದನೇದಾಗಿ ನೋಡಬೇಕಾದ್ರೆ ಬರೆದಿಡುವಂಥದ್ದು. ಕೀರ್ತನೆ ಜ್ಞಾನೋಕ್ತಿಗಳ ಪುಸ್ತಕ book of Proverbs chapter 22 20 ಮತ್ತು 21ನೇ ವಾಕ್ಯ ನೋಡಬೇಕಾದ್ರೆ, ಸತ್ಯವಚನಗಳು ಎಷ್ಟೋ ಯಥಾರ್ಥವೆಂದು ನೀನು ತಿಳಿದುಕೊಂಡು ನಿನ್ನನ್ನು ಕಳುಹಿಸಿದವರಿಗೆ ಸತ್ಯವಚನಗಳನ್ನೇ ಅರಿಕೆ ಮಾಡುವಂತೆ ಉಚಿತಾಲೋಚನೆ, ತಿಳುವಳಿಕೆ ಇವುಗಳ ವಿಷಯವಾಗಿ ಇದಕ್ಕೆ ಮುಂಚೆ ನಿನಗೋಸ್ಕರ ಬರೆದಿದ್ದನಲ್ಲವೇ. ಬರೆದಿಡಬೇಕು, ಸತ್ಯವಚನಗಳನ್ನು ಬರೆದಿಡಬೇಕು. ಸೊ ಈ ರೀತಿಯಾಗಿ ನೀವೇನು ಮಾಡಬೇಕಾಗುತ್ತೆ ಅಂತ ಹೇಳಿದ್ರೆ, ದೇವರೊಂದಿಗೆ ಸಮಯ ಕಳೀಬೇಕಾದ್ರೆ ಈ ವಾಕ್ಯಗಳನ್ನು ಉಪಯೋಗಿಸುವಂಥ ವಿಧಾನ.
ಈ ವಾಕ್ಯಗಳನ್ನು ಇದನ್ನೇನು ಮಾಡಬೇಕು ಅಂದರೆ ನೀವು ಪ್ರಾಕ್ಟೀಸ್ ಮಾಡೋದು. ಇದು ಒಂದು ದಿವಸದ ಕೆಲಸ ಅಲ್ಲ, ಇದು ಒಂದು ದಿವಸ ಎರಡು ದಿವಸ ಕೆಲಸ ಅಲ್ಲ. ನಿಮ್ಮ ಲೈಫ್ ಲಾಂಗ್ ಏನಿದೆ, ನಿಮ್ಮ ಲೈಫ್ ಟೈಮ್ ಏನಿದೆ, ಆ ಪೂರ್ತಿಯಾಗಿ ಏನು ಮಾಡಬೇಕು ಅಂತ ಹೇಳಿದ್ರೆ ದೇವರ ವಾಕ್ಯದೊಂದಿಗೆ ದೇವರೊಂದಿಗೆ ಸಮಯ ಕಳೆಯುವಾಗ ಈ ವಾಕ್ಯಗಳನ್ನು ನೀವು ಉಪಯೋಗಿಸುವಂಥ ವಿಧಾನವನ್ನು ನಾವು ನಿಮಗೆ ಹೇಳ್ಕೊಡ್ತಾ ಇದ್ದೇವೆ. ನೋಡಿ, ದೇವರ ವಾಕ್ಯ ಹೇಳುವಂಥದ್ದಾಗಿದೆ. ಈ ವಾಕ್ಯವನ್ನು ಓದೋದು ಒಂದು ಪಾರ್ಟು. ನೆಕ್ಸ್ಟ್ ಏನು ಅಂತ ಹೇಳಿದ್ರೆ ಪ್ರಾರ್ಥನೆ. ಪ್ರಾರ್ಥನೆ ದೇವರೊಂದಿಗೆ ನೀವು ಸಮಯ ಕಳೆಯುವಂಥ ಬಹಳ ಮುಖ್ಯವಾದಂಥ ಭಾಗ ಯಾವುದು ಅಂತ ಹೇಳಿದ್ರೆ ಪ್ರಾರ್ಥನೆ. ಮೊದಲನೇದಾಗಿ ಏನು ಮಾಡಬೇಕಾಗುತ್ತೆ ಅಂತ ಹೇಳಿದ್ರೆ ನೀವು ಅರಿಕೆ ಮಾಡಬೇಕು. ಅರಿಕೆ ಮಾಡಬೇಕು. ಒಂದು ಕ್ಷಣ ಮೌನವಾಗಿದ್ಕೊಂಡು ನಿಮ್ಮನ್ನು ನೀವು ಅರಿಕೆ ಮಾಡಬೇಕು. ದೇವರನ್ನ ಪರಿಶುದ್ಧಾತ್ಮನ ಆಲೋಚನೆ ಕೇಳ್ಕೊಳ್ಬೇಕು. ನೀವೇನು ಮಿಸ್ಟೇಕ್ ಮಾಡಿದ್ದೀರಾ, ಏನು ತಪ್ಪು ಮಾಡಿದ್ದೀರಾ, ಏನು ನಿಮ್ಮ ಮನಸ್ಸಾಕ್ಷಿ ನಿಮ್ಮ ವಿರುದ್ಧವಾಗಿ ಏನಾದ್ರು ಮಾತನಾಡ್ತಿದೆಯಾ ಏನು ಅಂತೇಳಿ ನೀವೇನು ಮಾಡಬೇಕು ಅಂತ ಹೇಳಿದ್ರೆ ಕೇಳ್ಕೊಳ್ಬೇಕು. ಕೇಳ್ಕೊಂಡಾಗ ದೇವರಾತ್ಮ ನಿಮ್ಗೆ ಆಲೋಚನೆ ಕೊಡ್ತಾರೆ. ಮೇ ಬಿ ನಿಮ್ಗೆ ಅನ್ನೋಯಿಂಗ್ ಇರ್ಬೋದು, ನೋಯಿಂಗ್ ಇರ್ಬೋದು. ಏನಾದ್ರು ಮಿಸ್ಟೇಕ್ಸ್ಗಳು ಮಾಡಿದರೆ, ನೀವು ಏನೋ ಬೈದಿದ್ರೆ, ಇಲ್ಲ ಅಂತ ಹೇಳಿದ್ರೆ ಕೋಪ ಮಾಡ್ಕೊಂಡಿದ್ರೆ, ಇಲ್ಲ ಬೇರೆ ಏನಾರು ಕಾರ್ಯಗಳನ್ನು ದೇವರಿಗೆ ಮೆಚ್ಚುಗೆ ಆದ ಕಾರ್ಯಗಳನ್ನು ನೀವು ಮಾಡಿರೋದಾದರೆ, ಸುಳ್ಳು ಹೇಳಿದರೆ, ಈ ರೀತಿಯಾಗಿ ಅನೇಕ ಸಂಗತಿಗಳನ್ನು ಏನು ಮಾಡ್ತಾರೆ ಅಂತ ಹೇಳಿದ್ರೆ ದೇವರಾತ್ಮನು ನಿಮಗೆ ಆಲೋಚನೆ ಕೊಡ್ತಾರೆ, ಅದು ಏನು ಮಿಸ್ಟೇಕ್ ಮಾಡಿದ್ದೀರಾ ಅಂತೇಳಿ. ಅವಾಗೇನು ಮಾಡಬೇಕಾಗುತ್ತೆ ಅಂತ ಹೇಳಿದ್ರೆ ನೀವು ಅರಿಕೆ ಮಾಡಬೇಕಾಗತ್ತೆ, ನಿಮ್ಮ ಪಾಪಗಳನ್ನು ಅರಿಕೆ ಮಾಡಬೇಕಾಗತ್ತೆ. ಆಮೇಲೆ ಏನು ಮಾಡಬೇಕಾಗುತ್ತೆ ಅಂತ ಹೇಳಿದ್ರೆ ನೆಕ್ಸ್ಟು ನೀವೇನು ಕೇಳ್ಕೊಳ್ಬೇಕು ಅಂತಿದ್ದೀರಾ, ಯಾವ ವಿಷಯಗಳನ್ನು ಕೇಳ್ಕೊಳ್ಬೇಕು ಅಂತಿದ್ದೀರಾ, ನಿಮ್ಮ ನೀಡ್ ಏನಿದೆ, ನಿಮ್ಮ ಮಿಸ್ಟೇಕ್ಸ್ ಏನಿದೆ, ನಿಮ್ಮ ವೀಕ್ನೆಸ್ ಏನಿದೆ, ನೀವು ಯಾವ ವಿಷಯಗಳು ಹಾದು ಹೋಗ್ತಾ ಇದ್ದೀರಾ, ಏನು ಮಾಡಬೇಕು ಅಂತ ಇದ್ದೀರಾ, A to Z, A to Z ನಿಮ್ಮ ಯಾವುದೇ ವಿಷಯಗಳಾದರೂ ಸರಿ ನೀವು ದೇವರ ಬಳಿಗೆ ಹೋಗ್ಬೋದು, ದೇವರಿಗೆ ಪ್ರಾರ್ಥನೆ ಮಾಡ್ಬೋದು. ಕೇಳ್ಕೊಳ್ರಿ. ನಿಮ್ಮ ಏನೇ ನೋಡ್ರಿ, ನಿಮ್ಮ ಒಂದು ಮಗು ಏನಾಗುತ್ತೆ ಅಂತೇಳಿ ತಂದೆ ಹತ್ರ ಬರಬೇಕಾದ್ರೆ there is no restriction, ಅದಕ್ಕೆ ಏನೇ ರಿಸ್ಟ್ರಿಕ್ಷನ್ಸ್ ಇರೋದಿಲ್ಲ. ಡೈರೆಕ್ಟಾಗಿ ಬರುತ್ತೆ, ಕೇಳುತ್ತೆ, ಮಾತನಾಡುತ್ತೆ. ಮೇ ಬಿ ಮಿಸ್ಟೇಕ್ ಇರ್ಬೋದು. ಅದು ಮಿಸ್ಟೇಕ್ ಮಾಡಿದಾಗ ನೀವು ಕೋಪ ಮಾಡ್ಕೊಳ್ತೀರಾ? ನೀವು ತಂದೆ ತಾಯಿಗಳಾದ್ರೆ ನೀವು ಕೋಪ ಮಾಡ್ಕೊಳ್ತೀರಾ? ಇಲ್ಲ. ಮಿಸ್ಟೇಕ್ ಆಗಿದೆ ಅಂತ ಗೊತ್ತಿರುತ್ತೆ ನಿಮಗೆ, ಮಿಸ್ಟೇಕ್ ಅದು ತಪ್ಪಾಗಿ ಕೇಳ್ತಾ ಇದೆ ಅಂತ ಗೊತ್ತಿರುತ್ತೆ. ಆದರೆ ನೀವು ಕೋಪ ಮಾಡ್ಕೊಳ್ಳೋದಕ್ಕೆ ಹೋಗಲ್ಲ. ಅದಕ್ಕೆ ಯಾವುದು ಒಳ್ಳೇದಿರುತ್ತೆ, ಯಾವ್ದು ಸರಿಯಾಗಿರುತ್ತೆ, ಅದನ್ನೇನು ಮಾಡ್ತೀರಾ ನೀವು ಆಲೋಚನೆ ಮಾಡಿ ಅದನ್ನು ನೀವೇನು ಮಾಡ್ತೀರಾ, ಕೊಡಲು ಬಯಸ್ತೀರಾ. ಅದೇ ಪ್ರಕಾರವಾಗಿ ದೇವ್ರೇನು ಮಾಡ್ತಾರೆ ಅಂತ ಹೇಳಿದ್ರೆ ನೀವು ಬೇಡಿಕೊಳ್ಳುವಂಥ ಪ್ರತಿಯೊಂದು ವಿಷಯಗಳನ್ನು ದೇವ್ರೇನು ಮಾಡ್ತಾರೆ, ಕೇಳ್ತಾರೆ. God is a good listener. ದೇವ್ರೇನು ಮಾಡ್ತಾರೆ, ನಿಮ್ಮ ಎಲ್ಲ ವಿಜ್ಞಾಪನೆಗಳನ್ನು ಕೇಳ್ತಾರೆ.
ಯಾವ್ದು ಅನ್ವಾಂಟೆಡ್ ಇದೆ, ಯಾವ್ದು ಬೇಕಾಗಿಲ್ಲ ಅದನ್ನು ಸೈಡಿಗೆ ಇಡ್ತಾರೆ, ಸೈಡಿಗೆ ತೆಗೆದಾಕ್ತಾರೆ. ಯಾವ್ದು ನೀಡಿದೆ, ಯಾವ್ದು ಅವಶ್ಯಕತೆ ಇದೆ, ಯಾವ್ದು ನಿಮ್ಗೆ ಒಳ್ಳೆಯದಾಗಿದೆ, ನಿಮ್ಗೆ ಯಾವುದು ಒಳಿತಾಗುವಂಥದ್ದಾಗಿದೆ, ಅದನ್ನೇನು ಮಾಡ್ತಾರೆ ಅಂತ ಹೇಳಿದ್ರೆ ಬಿಡುಗಡೆ ಮಾಡುವಂಥವರಾಗಿದ್ದಾರೆ. ಅದಕ್ಕೆ ಉತ್ತರ ಕೊಡ್ತಾರೆ. ಇನ್ನು ಕೆಲವು ವಿಷಯಗಳಿಗೆ ಇನ್ನು ಆ ಸಮಯ ಬಂದಿಲ್ಲದೆ ಇರೋದ್ರಿಂದ ಹೋಲ್ಡ್ ಮಾಡಿಟ್ಟಿರ್ತಾರೆ. ಅಂದರೆ ಅದಿನ್ನೂ ಸ್ಯಾಂಕ್ಷನ್ ಆಗಿರೋದಿಲ್ಲ, ಹೋಲ್ಡಲ್ಲಿರುತ್ತೆ, ಪೆಂಡಿಂಗಲ್ಲಿರುತ್ತೆ. ಆ ಸಮಯ ಬಂದಾಗ ಅದನ್ನು ಸಹ ದೇವರೇನು ಮಾಡ್ತಾರೆ, ರಿಲೀಸ್ ಮಾಡ್ತಾರೆ. ದೇವರ ವಾಕ್ಯ ಹೇಳುವಂಥದ್ದಾಗಿದೆ. ಮ್ಯಾಥ್ಯೂ ಚಾಪ್ಟರ್ 7 ವರ್ಸ್ 8 ಹೇಳುವಂಥದ್ದಾಗಿದೆ. ಯಾಕೆಂದರೆ ಬೇಡಿಕೊಳ್ಳುವ ಪ್ರತಿಯೊಬ್ಬನು ಹೊಂದುವನು ಅಂತ ದೇವರ ವಾಕ್ಯದಲ್ಲಿ ಬರೆದಿರೋದನ್ನು ನಾವು ನೋಡ್ತೇವೆ. ಎರಡನೇದಾಗಿ ನೀವು ಕೇಳ್ಕೊಳ್ಬೇಕು, ಬೇಡ್ಕೊಳ್ಬೇಕು. ದೇವರೇ, ನಿಮ್ಮೆಲ್ಲ ವಿಷಯಗಳನ್ನು ದೇವರ ಹತ್ರ ಕೇಳ್ಕೊಳ್ರಿ. ಮೂರನೇದಾಗಿ ನೋಡಬೇಕಾದ್ರೆ ಎಲ್ಲದರಲ್ಲಿಯೂ ದೇವರಿಗೆ ಕರುಣಾಸ್ತಿ ಮಾಡೋದನ್ನು ಕಲ್ತ್ಕೊಳ್ರಿ. ಯಾವುದೇ ವಿಷಯಗಳನ್ನಾದರೂ ಸರಿ, ನೀವು ಅಂದ್ಕೊಂಡೋ ರೀತಿಯಲ್ಲಿ ಆಗದೇ ಇರ್ಬೋದು, ಆಯ್ತಲ್ಲ. ಆ ರೀತಿ ಆಗಲಿಲ್ಲ ಅಂತ ಹೇಳಿದ್ರೆ ದೇವರಿಗೆ thanks ಹೇಳೋದು ಕಲ್ತ್ಕೊಳ್ರಿ. ಆಗಿರೋ ವಿಷಯಕ್ಕೆ thanks ಹೇಳೋದು ಕಲ್ತ್ಕೊಳ್ರಿ. ಹಿಂದೆ ಆಗಿರೋ ವಿಷಯಗಳಿಗೆ thanks ಹೇಳೋದು ಕಲ್ತ್ಕೊಳ್ರಿ. ಸೊ ಈಚ್ ಆ್ಯಂಡ್ ಎವ್ರಿಥಿಂಗ್, ಆಯ್ತಲ್ಲ. ಒಂದು ಪೆನ್ ತೊಗೊಂಡ್ರು ದೇವ್ರಿಗೆ thanks ಹೇಳೋದು ಕಲ್ತ್ಕೊಳ್ರಿ. ಒಂದು ಸಣ್ಣ ಪುಟ್ಟ ವಿಷಯಗಳು, ಯಾವುದೇ ವಿಷಯಗಳಿದ್ರು ಸರಿ, ಎಲ್ಲ ವಿಷಯಗಳಿಗೋಸ್ಕರ ಎಲ್ಲದರಲ್ಲಿ ಕರುಣಾಸ್ತಿ ಮಾಡ್ರಿ ದೇವರ ವಾಕ್ಯ ಹೇಳುವಂಥದ್ದಾಗಿದೆ. ಹಾಗಾಗಿ ಎಲ್ಲದರಲ್ಲೂ ಕರುಣಾಸ್ತಿನೇ ಮಾಡ್ರಿ. ಈ ರೀತಿಯಾಗಿ ನೀವು ಖಂಡಿತವಾಗಿ ಈ ಪ್ರಾರ್ಥನೆಯಲ್ಲಿ ಇದು ಪ್ರಾಕ್ಟೀಸ್ ಮಾಡಬೇಕಾದ್ರೆ ನಿಮಗೇನಾಗುತ್ತೆ ಅಂತ ಹೇಳಿದ್ರೆ ಖಂಡಿತವಾಗಿ ನಿಮಗೆ ಚೇಂಜಸ್ಗಳನ್ನ ಕಾಣ್ತೀರಾ, ಬದಲಾವಣೆಗಳನ್ನು ಕಾಣ್ತೀರಾ. ನೀವು ಮಾಡಲಿಲ್ಲ ಅಂತೇಳಿ ಬದಲಾವಣೆ ಕಾಣೋದಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ಹೇಳೋದು, ಫ್ರೀಯಾಗೇನೂ ಸಿಗಲ್ಲ, ಫ್ರೀಯಾಗೇನೂ ಸಿಗಲ್ಲ. ಕೆಲವರು ಸುಮ್ಮನೆ ಫ್ರೀಯಾಗೆಲ್ಲ ಸಿಕ್ಬಿಡುತ್ತೆ ಅಂದ್ಕೊಂಡಿದ್ದಾರೆ. ನಾವು ಪ್ರೇಯರ್ ಮಾಡಿಲ್ಲ ಅಂತ ಹೇಳಿದ್ರು ದೇವರು ನನಗೆ ಆನ್ಸರ್ ಕೊಟ್ಬಿಡ್ತಾರೆ, ದೇವರಿಗೆಲ್ಲ ಗೊತ್ತು, ನಾನೇ ಪ್ರೇಯರ್ ಮಾಡಬೇಕು ಅನ್ನೋ ಬುದ್ಧಿವಂತರು ಸಹ ಇದ್ದಾರೆ. ಅದಲ್ಲ, ದೇವರ ವಾಕ್ಯದಲ್ಲಿ ಈ ರೀತಿಯೇ ಇರಬೇಕು, ಈ ರೀತಿಯೇ ಈ ಮಾರ್ಗಗಳಲ್ಲೇ ಬರಬೇಕು, ಈ ರೀತಿಯೇ ಇರಬೇಕು ಅಂತೇಳಿ ಪ್ಯಾಟ್ರನ್ನ ಏನು ದೇವರ ವಾಕ್ಯದಲ್ಲಿ ಬರ್ಸಿದ್ದಾರೆ. ಅದನ್ನೇ ನಾವು ಮಾಡಬೇಕಾಗಿರುವಂಥದ್ದು, ಅದರ ಪ್ರಕಾರನೇ ನಡೀಬೇಕಾಗಿರುವಂಥದ್ದು. ಆ ರೀತಿ ಮಾಡಿದ್ರೆ ಮಾತ್ರನೇ ನಿಮಗೆ ಉತ್ತರ ಸಿಗುವಂಥದ್ದು, ಬದಲಾವಣೆ ಸಿಗೋದಕ್ಕೆ ಸಾಧ್ಯ. ನೋಡ್ರಿ, ನೀವು ಯಾವುದೇ ಒಂದು ಥಿಂಗ್ಸ್ಗಳನ್ನ ತಗೊಳ್ರಿ, ಫ್ರಿಡ್ಜ್ ಇರ್ಬೋದು, ವಾಷಿಂಗ್ ಮೆಷಿನ್ ಇರ್ಬೋದು, TV ಇರ್ಬೋದು, ಏನಾದ್ರು ತಗೊಳ್ರಿ, ನಮ್ಮ ಮ್ಯಾನ್ಯಲ್ ಅಂತ ಕೊಡ್ತಾರೆ. ಮ್ಯಾನ್ಯಲ್ ಅಂದರೆ ಯಾವ ರೀತಿ ಆಪ್ರೇಟ್ ಮಾಡಬೇಕಾಗಿದೆ, ಅದರಲ್ಲಿ ಏನಿದೆ ಏನಿಲ್ಲ, ಹೇಗೆ ನೀವು ಅದನ್ನು ಯುಟಿಲೈಸ್ ಮಾಡಬೇಕಾಗಿದೆ ಎಲ್ಲ ಕೊಡ್ತಾರಲ್ವ. ಅದೇ ಪ್ರಕಾರವಾಗಿ ದೇವರು ಕೊಟ್ಟಿರುವಂಥ ಮ್ಯಾನ್ಯಲ್ಲು ದೇವರ ವಾಕ್ಯ. ಸೊ ಅದನ್ನು ಅದರಲ್ಲಿ ಬರ್ಸಿದ್ದಾರೆ. ಸೊ ನೀವು ಅದನ್ನು ಕೈಕೊಂಡು ನಡಿಬೇಕಾದಷ್ಟೇ ನಿಮ್ಮ ಕರ್ತವ್ಯ. ಅದನ್ನು ಮಾಡಿದಾಗ ಖಂಡಿತವಾಗಿ ದೇವರು ಬದಲಾವಣೆಗಳನ್ನು ತಗೊಂಡು ಬರ್ತಾರೆ. ಇದನ್ನು ನೀವು ಯಾಂತ್ರಿಕವಾಗಿ ಮಾಡೋದಕ್ಕೆ ಹೋಗ್ಬಿಡ್ರಿ, ನಾವು ಮಾಡಬೇಕಲ್ಲ ಅಂತೇಳಿ ಮಾಡಬೇಡ್ರಿ. ದೇವರೊಂದಿಗೆ ಸಮಯ ಕಳೆಯುವಂಥದ್ದು ಬಹಳ ಬಹಳ ಮುಖ್ಯ.
The best time ಅಂತ ಹೇಳಿದ್ರೆ ಅದನ್ನೇ. ನಿಮಗೆ ಅತ್ಯಂತ ಸುರಕ್ಷಿತವಾದ ಸಮಯ, ಒಳ್ಳೆಯ ಸಮಯ ಈ ಪ್ರಪಂಚದಲ್ಲಿ ಯಾವ್ದಾದ್ರು ಇದೆ ಅಂತ ಹೇಳಿದ್ರೆ ಅದು ದೇವರ ಬಳಿ ಮಾತ್ರ. ಕೆಲವ್ರು ಏನು ಮಾಡ್ತಾರೆ ಅಂತ ಲೌಕಿಕ ವ್ಯಕ್ತಿಗಳು ಮಾಡ್ತಾರೆ, ಶಾಪಿಂಗು, ಏನೋ ಮಾಲ್ಗೆ ಹೋಗುವಂಥದ್ದು, ಅಲ್ಲಿಗೆ ಹೋಗುವಂಥದ್ದು, ಇಲ್ಲಿಗೆ ಹೋಗುವಂಥದ್ದು, ಅದರಲ್ಲಿ ಆನಂದ ಪಡೋದನ್ನು ನೋಡ್ತೇವೆ. ಅವೆಲ್ಲ ಕ್ಷಣಿಕವಾದಂಥದ್ದು. ಆದರೆ ದೇವರ ಸನ್ನಿಧಿಯಲ್ಲಿ ನೀವು ದೇವರು ಕೊಡುವಂಥ ಆನಂದ ಇದೆಯಲ್ಲ, ಅದು ಈ ಲೋಕದಲ್ಲಿ ಎಲ್ಲೂ ಸಹ ಸಿಗೋದಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ದೇವರೊಂದಿಗೆ ಸಮಯವನ್ನು ಕಳೆಯುವಾಗ ಆ ಅನುಭವ ನಿಮ್ಗಾಗುವಂಥದ್ದಾಗಿದೆ. ಅದಕ್ಕೆ ದೇವರನ್ನು ನೀವು ಅನುಭವದ ಮೂಲಕ ತಿಳ್ಕೊಳ್ಳೋದಕ್ಕೆ ಮಾತ್ರ ಸಾಧ್ಯ. Only through experience. Experience ಆದರೆ ಮಾತ್ರನೇ ಗೊತ್ತಾಗುತ್ತೆ, ಇಲ್ಲ ಅಂತ ಹೇಳಿದ್ರೆ ಗೊತ್ತಾಗಲ್ಲ. ಅದಕ್ಕೆ ಪ್ರಾಪಂಚಿಕರು ದೇವರ ವಿಷಯಗಳನ್ನ ಅಲ್ಲೆಗೆಳೆಯೋದನ್ನು ನೋಡ್ತೇವೆ. ಯಾಕಂದರೆ ಅವ್ರಿಗೆ ದೇವರ ಬಗ್ಗೆ ಜ್ಞಾನ ಇಲ್ಲ. ಹಾಗಾಗಿ ನಾವು ಪ್ರಾಪಂಚಿಕರಂತೆ ಇರಬಾರ್ದು, ಲೌಕಿಕರಂತೆ ಇರಬಾರ್ದು. ಅದಕ್ಕೆ ದೇವರಾತ್ಮನನ್ನು ಹೊಂದಿದವರು, ದೇವರಾತ್ಮನ ಆಲೋಚನೆಗಳನ್ನು ಬಲ್ಲವರು, ದೇವರು ಏನು ಹೇಳ್ತಾರೆ ಎಲ್ಲ ವಿಷಯಗಳನ್ನು ವಿಚಾರಿಸಿ ತಿಳಿದುಕೊಳ್ಳುವಂಥವರಾಗಿದ್ದಾರೆ. ಹಾಗಾಗಿ ದೇವರೊಂದಿಗೆ ಸಮಯ ಕಳೆಯುವಂಥದ್ದು ಅತ್ಯಮೂಲ್ಯವಾಗಿರುವಂಥದ್ದು, ಅತ್ಯಂತ ಪ್ರಾಮುಖ್ಯವಾಗಿರುವಂಥದ್ದು, ಬೇಕಾಗಿರುವಂಥದ್ದು ಎಲ್ಲರಿಗೂ ಸಹ. ಪ್ರಿಯ ಸೋದರ ಸೋದರಿಯರೇ, ಇದುವರೆಗೂ ನೀವು ಈ ರೀತಿಯಾಗಿ ದೇವರೊಂದಿಗೆ ಸಮಯವನ್ನು ಕಳೆದಿಲ್ಲ ಅಂತ ಹೇಳಿದ್ರೆ, ಇನ್ನು ಮುಂದೆನಾದರೂ ಈ ಸಂದೇಶವನ್ನು ಕೇಳಿದ ನಂತರ ನಿಮ್ಮನ್ನು ನೀವು ತೀರ್ಮಾನ ಮಾಡಿಕೊಂಡು ನೀವು ದೇವರೊಂದಿಗೆ ಸಮಯವನ್ನು ಕಳೀರಿ. ನೀವು ದೇವರೊಂದಿಗೆ ಸಮಯವನ್ನು ಕಳೆಯುವಾಗ ದೇವರು ನಿಮ್ಮೊಂದಿಗೆ ನಿಮಗೆ ಏನೆಲ್ಲ ಮಾಡ್ತಾರೆ, ಏನೆಲ್ಲ ಕಾರ್ಯಗಳು ನಿಮ್ಮ ಜೀವಿತದಲ್ಲಿ ಮಾಡ್ತಾರೆ, ಏನೆಲ್ಲ ಪಡ್ಕೊಳ್ಬೋದು, ಯಾವ ರೀತಿಯೆಲ್ಲ ಇರ್ಬೋದು ಅಂತೇಳಿ ದೇವರ ವಾಕ್ಯದ ಆಧಾರದಲ್ಲಿ ನಾವು ಇದುವರೆಗೂ ನಿಮಗೆ ಬೋಧನೆಯನ್ನು ಮಾಡಿದ್ದೇವೆ. ದೇವರು ಈ ವಾಕ್ಯಗಳ ಮುಖಾಂತರವಾಗಿ ನಿಮ್ಮನ್ನು ಆಶೀರ್ವಾದ ಮಾಡಲಿ. God bless you.